ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನನ್ನೆಲ್ಲ ಸಾಮಾಜಿಕ ಪರಿವಾರದ ತಾಯಂದ್ರಿಗೆ, ಸೋದರಿಯರಿಗೆ ಗೌರಿ ಹಬ್ಬದ ಹಾರ್ದಿಕವಾದ ಶುಭಾಶಯಗಳು. ಕರ್ನಾಟಕದಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿ ವಿವಾದವನ್ನುಂಟು ಮಾಡಿರುವಂಥ ದಸರಾ ಹಬ್ಬದ ಉದ್ಘಾಟಕಿಯ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ನೋಡಿ, ಈ Siddharamaiah ನವರ ಸರ್ಕಾರ ಇದೆಯಲ್ಲ, ಈ ಸರ್ಕಾರ ಅನಗತ್ಯವಾಗಿ ತಾನು ಮುಸಲ್ಮಾನರ ಓಲೈಕೆ ಮತ್ತು ತಾನು ಧರ್ಮ ನಿರಪೇಕ್ಷ ಅಂತ ಸೂಡೋ ಸೆಕ್ಯುಲರಿಸಮನ್ನು ಬೋಧಿಸ್ತಾ ಇನ್ನಿಲ್ಲದ ಹಾಗೆ ಇಕ್ಕಟ್ಟಿಗೆ ಸಿಲುಕಿ ಹಾಕಿಕೊಳ್ಳುತ್ತೆ, ಸಂದಿಗ್ಧತೆಗೆ ಸಿಲುಕಿ ಹಾಕಿಕೊಳ್ಳುತ್ತೆ. ಪದೇ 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 ವಿವಾದಗಳು ಉಂಟಾಗ್ತವೆ. ಆದರೆ Siddharamaiah ನವ್ರಿಗೆ ಇದು ಅರ್ಥವೇ ಆಗೋದಿಲ್ಲ. ಆತನ ಥಿಂಕ್ ಟ್ಯಾಂಕ್ನಲ್ಲಿರುವಂಥ ಮಿದುಳಿಲ್ಲದ ಜನ ಅವರಿಗೆ ಯಾವ ರೀತಿಯ ಐಡಿಯಾಗಳನ್ನು ಕೊಡ್ತಾರೆ ಅಂದರೆ, ಇಡೀ ಹಿಂದೂ ಧರ್ಮದವರು ಇವರನ್ನು ಕ್ಯಾಕರಿಸಿ ಒಗೆಯಬೇಕು, ಆ ರೀತಿಯಾದಂಥ ತೀರ್ಮಾನಗಳನ್ನು ಇವರು ತಗೋತಾರೆ. ಇಂಥ ಶಬ್ದಗಳನ್ನು ಬಳಸಲಿಕ್ಕೆ ನಾನು ಭಾಳ ಕಷ್ಟ ಆಗತ್ತೆ. ಆದರೆ ಈಗ Siddharamaiah ನವರು ಸರ್ಕಾರ ತೆಗೆದುಕೊಂಡಿರುವಂಥ ತೀರ್ಮಾನವನ್ನು ಯಾವುದೇ ಒಬ್ಬ ಹಿಂದೂ ನೀವು ಹೇಳಿದ ಸಂದರ್ಭದಲ್ಲಿ ಆತ ಕೆರಳುವುದಂತೂ 100ಕ್ಕೆ 100ರಷ್ಟು ದಿಟ. ಅಥವಾ ಅಸಹಾಯಕನಾಗಿ ಇವರು ಆಡುವಂಥ ಆಟವನ್ನು ನೋಡಿಕೊಂಡು 5 ವರ್ಷ ಆಗುವವರೆಗೂ ಕಾದು ಆಮೇಲೆ ಇವರಿಗೆ ಗೋರಿಗೆ ಕಳಿಸ್ತಾನೆ. ಏಕೆಂದರೆ ಮುಸಲ್ಮಾನರ ಓಲೈಕೆ ಮಾಡಿದವರು ಯಾರಿದಾರಲ್ಲ ಅವರೆಲ್ಲ ಕಬ್ರಸ್ಥಾನಿಗೆ ಹೋಗ್ಬೇಕು, ಗೋರಿಗೆ ಹೋಗ್ಬೇಕು, ಬೇರೆ ಹೋಗ್ಲಿಕ್ಕೆ ದಾರಿನೇ ಇಲ್ಲ. ಈ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಸಂದರ್ಭದಲ್ಲಿ Siddharamaiah ನವರು ವೀರಶೈವ ಮತ್ತು ಲಿಂಗಾಯತ ಧರ್ಮದ ವಿಚಾರಕ್ಕೆ ಹೋಗಿ ಸಂಪೂರ್ಣವಾಗಿ ನೆಲಕಚ್ಚಬೇಕಾದಂಥ ಪರಿಸ್ಥಿತಿ ಉಂಟಾಯಿತು. ಅದನ್ನು ಅವರು ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ. ಈಗ ನಮ್ಮ ನಾಡ ಹಬ್ಬ ದಸರೆಗೆ BanuMushtaq ಉದ್ಘಾಟಕಿಯಂತೆ. ಈ ಹಬ್ಬ ಶುರು ಆಗೋದು ಎಲ್ಲಿ ರೀ? ಮೈಸೂರಲ್ಲಿ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ, ಚಾಮುಂಡಿ ತಾಯಿಯ ಸನ್ನಿಧಿಯಲ್ಲಿ ಶುಭ ಗಳಿಗೆಯಲ್ಲಿ ಮುಹೂರ್ತವನ್ನು ಹುಡುಕಿ ಆ ಸಂದರ್ಭದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ತದನಂತರ ಇದರ ಉತ್ಸವ ಶುರುವಾಗತ್ತೆ. ಅದಾದಮೇಲೆ ಕೊನೆಯ ದಿವಸ ನಂದಿ ಕಂಬದ ಪೂಜೆಯನ್ನು ಕೂಡ ತಿಥಿ ನಕ್ಷತ್ರ ಎಲ್ಲವನ್ನ ನೋಡಿ ಆ ಸಮಯಕ್ಕೆ ಸರಿಯಾಗಿ ದಸರಾ ಮೆರವಣಿಗೆ ಹೊರಡುತ್ತೆ. ಮುಂಚೆ ಒಂದು ಕಾಲಕ್ಕೆ ಈ ದಸರಾ ಮೆರವಣಿಗೆಯಲ್ಲಿ ರಾಜರು ಕೂತ್ಕೋತಾ ಇದ್ರು ಅಂಬಾರಿಯಲ್ಲಿ. ಮುಂದೆ ಯಾವಾಗ ರಾಜರ ಆಳ್ವಿಕೆ ಮುಗಿಯುತ್ತೋ, ಯಾವಾಗ ಪ್ರಜಾಪ್ರಭುತ್ವ ಅನ್ನುವಂಥ ವ್ಯವಸ್ಥೆ ಬರುತ್ತೋ ಆ ಸಂದರ್ಭದಲ್ಲಿ ಇದಕ್ಕೆ ನಾಡ ಹಬ್ಬ, ಜನರ ಹಬ್ಬ ಅಂತ ಮಾಡಿ ಅಲ್ಲಿ ಭುವನೇಶ್ವರಿ ತಾಯಿಯನ್ನು ಕೂಡಿಸುವಂಥ ಒಂದು ಸಂಪ್ರದಾಯ ಶುರುವಾಗತ್ತೆ.
ಹಾಗೆ ಶುರುವಾದ ಮೇಲೆ ಜನರ ಪ್ರತಿನಿಧಿಯಾಗಿ ಸರ್ಕಾರದವರು ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಶುರು ಮಾಡ್ತಾರೆ. ಸರ್ಕಾರವೇ ಇದನ್ನು ಆಯೋಜಿಸಲಿಕ್ಕೆ ಶುರು ಮಾಡುತ್ತೆ. ಅಷ್ಟು ವರ್ಷ ರಾಜರು ನಡೆಸ್ತಾ ಇದ್ದಂಥ ಈ ಮಹೋತ್ಸವವನ್ನು ಸರ್ಕಾರ ತನ್ನ ಮೂಗಿನ ನೇರಕ್ಕೆ ನಡೆಸಲಿಕ್ಕೆ ಶುರು ಮಾಡುತ್ತೆ. ಆದರೆ ಯಾವತ್ತೂ ಕೂಡ ಧಾರ್ಮಿಕವಾಗಿ ಅದಕ್ಕೆ ಚ್ಯುತಿ ಬರುವ ಹಾಗೆ ಎಂದೂ ಮಾಡುವುದಿಲ್ಲ. ಯಾವುದೇ ಸರ್ಕಾರ ಇರಲಿ, ಅದು ಜನತಾದಳ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ಯಾವತ್ತೂ ಕೂಡ ತಾಯಿ ಚಾಮುಂಡಿಯ ಏನು ಒಂದು ಸಂಪ್ರದಾಯ ನಡ್ಕೊಂಡ್ಬಂದಿದೆ ಅದಕ್ಕೆ ಚ್ಯುತಿಯಾಗುವ ಹಾಗೆ, ಲೋಪ ಆಗುವ ಹಾಗೆ ಯಾವತ್ತು ಮಾಡುವಂಥ ಉದ್ಧಟತನವನ್ನು ಯಾವ ಸರ್ಕಾರವೂ ಮಾಡ್ತಾ ಇರಲಿಲ್ಲ. ಇದು ಕಾಂಗ್ರೆಸ್ನಿಂದ ಶುರುವಾಯಿತು. ಕಾಂಗ್ರೆಸ್ನಿಂದ ಶುರುವಾಯಿತು. ಮುಂದೆ ಎಲ್ಲಿಗೆ ಬಂತು ಅಂದರೆ, ಯಾರು ಕನ್ನಡಾಂಬೆಯ ಧ್ವಜವನ್ನು ಹಳದಿ ಕೆಂಪು ಬಣ್ಣ ಬಂದದ್ದಕ್ಕಾಗಿ ಅದನ್ನು ವಿರೋಧಿಸಿ ಭಾಷಣ ಮಾಡಿದರೋ ಅಂಥ ಬೇಗಂನನ್ನು ಉದ್ಘಾಟಕಿಯನ್ನಾಗಿ ಆಯ್ಕೆ ಮಾಡಲಾಗತ್ತೆ. ರಾಮಮೂರ್ತಿಯವರು ಧ್ವಜವನ್ನು ಮಾಡಬೇಕು, ಕನ್ನಡದ್ದೇ ಧ್ವಜ ಇರಬೇಕು, ಕನ್ನಡದ ಅಸ್ಮಿತೆ ಆಗಬೇಕು ಅಂತ ಆಲೋಚನೆ ಮಾಡಿದಾಗ ಭಾಳ ದೊಡ್ಡ ಮಟ್ಟದ ಕನ್ನಡ ಹೋರಾಟಗಾರರ ಸಭೆ ಆಗತ್ತೆ. ಅವತ್ತೆಲ್ಲ ದಂಧೆ ಮಾಡುವಂಥ ಹೋರಾಟಗಾರ ಇರುವಂಥ ಸಂದರ್ಭ ಆಗಿರಲಿಲ್ಲ ಅವಾಗ. ನಿಜವಾಗಿ ಕಳಕಳಿಯಿಂದ ಮನೆ ಮನೆಗೆ ಪುಸ್ತಕಗಳನ್ನು ಹಂಚಿ, ಲೈಬ್ರರಿಗಳನ್ನು ಮಾಡಿ, ಆ ರೀತಿಯಾದಂಥ ಕನ್ನಡದ ಹೋರಾಟವನ್ನು, ಕನ್ನಡದ ಕಿಚ್ಚನ್ನು ಹಚ್ಚಿಸಿದಂಥ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳಿದ್ದರು. ಈಗ ರೋಲ್ ಕಾಲ್ ಮಾಡುವಂಥ ಕಾಲ ಮಾಡುವಂಥ ಹೋರಾಟಗಾರರ ಕಾಲ ಬಂದಿದೆ. ಎಲ್ಲರ ಬಗ್ಗೆ ಹೇಳೋದಿಲ್ಲ, ಯಾರು ಆ ರೀತಿ ಮಾಡುವಂಥ ಸಂಪ್ರದಾಯವನ್ನು ಮಾಡಿ ಸ್ವತಃ ಕನ್ನಡದ ಹೋರಾಟಕ್ಕೆ ಒಂದು ರೀತಿಯ ಕಳಂಕ ತಂದಿದ್ದಾರೆ. ಆ ಕಾಲಘಟ್ಟದಲ್ಲಿ ನಾವು ಇವತ್ತು ಓಡಾಡ್ತಾ ಇದ್ದೀವಿ. ಇರಲಿ, ಅವತ್ತು ರಾಮಮೂರ್ತಿಯವರು ಸಭೆಯಲ್ಲಿ ಸೇರಿದ ಸಂದರ್ಭದಲ್ಲಿ ನಮ್ಮ ಧ್ವಜ ಯಾವ ಬಣ್ಣ ಇರಬೇಕು ಅಂತ ಕೇಳಿದಾಗ ಕೆಂಪು ಮತ್ತು ಹಳದಿ ಇರಲಿ. ಯಾಕೆಂದರೆ ತಾಯಿ ಭುವನೇಶ್ವರಿ ನಮಗೆ ಆರಾಧ್ಯ ದೇವತೆಯಾಗಿ, ಕನ್ನಡದ ಅಸ್ಮಿತೆಯಾಗಿ ಕೆಂಪು ಹಳದಿ ಬಣ್ಣ ಅಂತಂದರೆ ಅರಿಶಿಣ ಕುಂಕುಮದ ರೀತಿ ಇರಲಿ. ನೋಡಿ, ಭಾಷೆ ಅನ್ನೋದು ಮಾತೃಭಾಷೆ ಅಂತೀವಿ. ಮಾತೃ ಅಂದರೆ ಯಾರು? ತಾಯಿ. ನಮಗೆ ಸಂಸ್ಕಾರವನ್ನು ಹೇಳ್ಕೊಡೋಳು. ಆ ತಾಯಿ ಹೇಳಿಕೊಡುವಂಥ ಭಾಷೆ, ತಾಯಿಯಿಂದ ಬರುವಂಥ ಭಾಷೆ, ಗರ್ಭದಿಂದ, ತಾಯಿಯ ಗರ್ಭದಿಂದ ಬಂದ ಮೇಲೆ ತಾಯಿಯ ನಾಲಿಗೆಯಿಂದ ಬರುವಂಥ ಭಾಷೆ ಅವರ ಭಾಷೆಯಾಗಿ ಹೊರಹೊಮ್ಮುತ್ತೆ ಮುಂದಿನ ದಿನಗಳಲ್ಲಿ. ಆ ತಾಯಿಗೆ ಯಾವುದು ಅತ್ಯಂತ ಶ್ರೇಷ್ಠ? ಅರಿಶಿಣ ಕುಂಕುಮಗಳು ಶ್ರೇಷ್ಠ. ಮತ್ತು ಈ ತಾಯಿ ಅನ್ನುವುದನ್ನು ನಾನು ಶಕ್ತಿ ಅಂತ ಪರಿಗಣಿಸ್ತೀವಿ. ಇದು 9 ದಿವಸ ನವರಾತ್ರಿ ಏನಿದೆ, 9 ಅವತಾರಗಳಲ್ಲಿ ದೇವಿಯನ್ನು ನೋಡುವಂಥ ಬಹಳ ದೊಡ್ಡದಾದಂಥ ಪರಂಪರೆ, ಸಂಪ್ರದಾಯ ನಮ್ಮದು. ಬೇರೆ ಕಡೆ ಕಾಳಿಕಾ ದೇವಿದು ಮಾಡ್ತಾರೆ, ದುರ್ಗೆಯದು ಮಾಡ್ತಾರೆ, ನಾವು ಚಾಮುಂಡಿದು ಮಾಡ್ತೀವಿ. ಹೀಗೆ ಬೇರೆ ಬೇರೆ ಶಕ್ತಿ ದೇವತೆಯರು ಯಾರಿದ್ದಾರೆ ಅವರಿಗೆ 9 ಅವತಾರಗಳಲ್ಲಿ ಆಕೆಯನ್ನು ನೋಡುವಂಥ ಭಕ್ತಿಯ ಪರಾಕಾಷ್ಠೆಯ 9 ದಿವಸಗಳು ನವರಾತ್ರಿ ಅಂತ ಹೇಳಿದರೆ ಶರನ್ನವರಾತ್ರಿ ಅಂತ ಕರೀತಾರೆ. ಈ ಶರನ್ನವರಾತ್ರಿಗೆ ಈ ಗೋಕುಲಾಷ್ಟಮಿಗೂ ಇಮಾಮ್ ಸಾಬಿಗೂ ಏನು ಸಂಬಂಧ ಅಂತ ನಮ್ಮಲ್ಲಿ ಒಂದು ಗಾದೆ ಮಾತಿದೆ. ಅದಕ್ಕೆ ತಕ್ಕ ಹಾಗೆ ಬಾನು ಮುಷ್ತಾಕಿಗೆ ಕರ್ಕೊಂಬಂದು ನೀವು ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಮಂಗಳಾರತಿ ಮಾಡಿ ಆಕೆಯಿಂದ ಆಕೆಗೆ ದರ್ಶನ ಕೊಟ್ಟು ನೀವು ಕುಂಕುಮ ಹಚ್ಕೋ, ಅರ್ಶಿನ ಹಚ್ಕೋ, ದೇವ್ರದ್ದು ಇದನ್ನು ತಗೋ, ತೀರ್ಥ ತಗೋ ಅಂತ ಹೇಳಿದರೆ ಒಪ್ಪಲಿಕ್ಕೆ ಅವ್ರು ತಯಾರಿದಾರಂತ ಮೊದಲು ಕೇಳ್ಕೊಂಬರ್ಬೇಕು. ಮಹಾದೇವಪ್ಪ ಅನ್ನುವಂಥ ಒಬ್ಬ ಪ್ರಭೃತಿ ಇದ್ದಾನೆ ಕರ್ನಾಟಕದಲ್ಲಿ, ಆತ ಮಂತ್ರಿ ಅಂತೆ. ಆತ ಹೇಳ್ತಾನೆ ಇದರಲ್ಲಿ ಏನು ತಪ್ಪಿದೆ, ಇದೊಂದು ಸಾಂಸ್ಕೃತಿಕ ಉತ್ಸವ ಅಂತ. ಈತನಿಗೆ ಇದು ಸಾಂಸ್ಕೃತಿಕ ಉತ್ಸವ ಆಗಿರ್ಬೋದು, ನಮಗೆ ಧಾರ್ಮಿಕವಾದಂಥ ನಂಬಿಕೆ ಇದು, ನಮ್ಮ ಭಕ್ತಿಯ ಪ್ರಶ್ನೆ ಇದು. ಈ ಧಾರ್ಮಿಕ ಹಬ್ಬದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತೀವಿ. ಉದಾಹರಣೆಗೆ ಒಂದು ಜಾತ್ರೆ ಇರುತ್ತೆ. ಜಾತ್ರೆ ಇದ್ದಾಗ ಜಾತ್ರೆ ದಿವಸ ಭಜನೆಗಳು ನಡೀತವೆ, ಸಂಜೆ ದೊಡ್ಡಾಟ ನಡೆಯುತ್ತೆ, ಅದಾದ ಮೇಲೆ ಬೇರೆ ಬೇರೆ ನೃತ್ಯ ಕಾರ್ಯಕ್ರಮಗಳು ನಡೀತವೆ ದೇವಸ್ಥಾನದ ಹೊರಭಾಗದಲ್ಲಿ. ಹಾಗಂತ ಹೇಳಿದ್ರು ಧಾರ್ಮಿಕ ಅಸ್ಮಿತೆ ಏನಿದೆ, ಆ ದೇವಸ್ಥಾನದ ಧಾರ್ಮಿಕ ಅದರದ್ದು ಒಂದು ಛಾಪು ಏನಿದೆ, ಅದೇನಾದರೂ ಹೊರಟು ಹೋಗುತ್ತಾ? ನೀವು ಯಾರೋ ಸೋನು ನಿಗಮನ ಕರ್ಕೊಂಬಂದು ಯುವ ದಸರಾ ಮಾಡಿದ ತಕ್ಷಣ ನವರಾತ್ರಿ ಹಬ್ಬದ ಸ್ಯಾಂಕ್ಟಿಟಿ ಏನಾದರೂ ಹೊರಟು ಹೋಗುತ್ತಾ? ಹೋಗಲ್ಲಲ್ವಾ? ಇವತ್ತಿನ ಕಾಲಘಟ್ಟಕ್ಕೆ ಸರ್ಕಾರ ಅದನ್ನು ಸಾಂಸ್ಕೃತಿಕವಾಗಿ ಹೇಗೆ ಅದನ್ನು ಟೂರಿಸಂ ಮಾಡ್ಕೋಬೇಕು ಅಂತ ನೀವು ಮಾಡ್ತಾ ಇರೋ ಕಾರ್ಯಕ್ರಮ ಅದು. ಶರನ್ನವರಾತ್ರಿ ಇದನ್ನೇನು ಕೇಳೋದಿಲ್ಲ. ರಾಜರ ಕಾಲದಲ್ಲಿಯೂ ಆ ರೀತಿಯಾಗಿ ಮಾಡಬೇಕು ಅಂತ ಎಲ್ಲೂ ಇರಲಿಲ್ಲ. ನಾವು ಅದನ್ನು ಇವತ್ತಿಗೆ ಸಕಾಲಿಕ ಆಗಲಿ ಪ್ರಸ್ತುತ ಆಗಲಿ ಯುವ ಜನತೆಯೂ ಕೂಡ ದಸರೆಯಲ್ಲಿ ಪಾಲ್ಗೊಳ್ಳಬೇಕು, ಪ್ರವಾಸೋದ್ಯಮ ಇಂಪ್ರೂವ್ ಆಗಬೇಕು, ಬೇರೆ ಬೇರೆ ರೀತಿಯಿಂದ ಅದನ್ನು ಆಲೋಚನೆ ಮಾಡಿ ಬೇರೆ ಬೇರೆ ಡೈಮೆನ್ಷನ್ ಆಯಾಮಗಳನ್ನು ಕೊಟ್ಟು ಅದಕ್ಕೆ ಬೇರೆ ಬೇರೆ ಸ್ವರೂಪಗಳಿಗೆ ಅದು 9 ದಿವಸ ರೈತರ ದಸರಾ ಅಂತ ಮಾಡ್ತೀವಿ, ಬೇರೆ ಬೇರೆ ದಸರಾ ಮಾಡ್ತೀವಿ. ಅದರರ್ಥ ಚಾಮುಂಡಿಯನ್ನು ಬಿಟ್ಟು ಅಥವಾ ನಮ್ಮ ಕನ್ನಡಾಂಬೆ ಭುವನೇಶ್ವರಿಯನ್ನು ಬಿಟ್ಟು ದಸರೆಯನ್ನು ಆಲೋಚನೆ ಮಾಡಲಿಕ್ಕೆ ಸಾಧ್ಯವಾ? ಈ BanuMushtaq ಹೇಳ್ತಾರೆ, ನೀವು ಅರ್ಶಿನ ಕುಂಕುಮ ಅಂತ ಹಳದಿ ಕೆಂಪು ಮಾಡಿದ್ದಕ್ಕೆ ನಾವು ನಮ್ಮ ಮಕ್ಕಳಿಗೆ ಕನ್ನಡ ಕಲಿಸ್ಲಾರ್ದಂಗೆ ಮಾಡಿದರೆ ನಮ್ಮನ್ನೆಲ್ಲ ಹೊರಗಿಟ್ಬಿಟ್ಟಿದ್ದೀರಿ ಅಂತ ಹೇಳ್ತಾರೆ. ನಮ್ಮನ್ನ ಅಂದ್ರೆ ಯಾರನ್ನ? ಮುಸಲ್ಮಾನರನ್ನ ಹೊರಗಿಟ್ಟಿದ್ದೀರಿ ಅಂತ. ಅಂದರೆ ತನ್ನ ಮತಾಂಧತೆಯನ್ನು, ತನ್ನ ಧರ್ಮವನ್ನು ಆಕೆ ಬಿಟ್ಟಿಲ್ಲ ಅನ್ನುವುದನ್ನು ಆಕೆ ಪರೋಕ್ಷವಾಗಿ ಹೇಳಿದ್ದಾರೆ. ಅದನ್ನ ನಿನ್ನೆ ಎಲ್ಲ ಕಡೆ ವಿಡಿಯೋ ವೈರಲ್ ಮಾಡಿದರು ಮಾಜಿ ಸಂಸದರಾದಂಥ PratapSimha ಅವರು ಅದನ್ನು ಪ್ರಶ್ನೆ ಮಾಡಿದರು. ನಾನು ಭಾಳ ಸಕಾಲಿಕ ಅನ್ನಿಸ್ತು, ಯೋಗ್ಯ ಅನ್ನಿಸ್ತು. ಯದುವೀರ್ ಹೇಳಿದ್ರು ಬಿಡಿ, ಯದುವೀರ್ ನಾವು ಭಾಳ ಗಂಭೀರವಾಗಿ ತಗೊಳ್ಳೋದಿಲ್ಲ, ಆತ ಸಂಸತ್ ಸದಸ್ಯ ಇರ್ಬೋದು, ಆಕಸ್ಮಿಕವಾಗಿ ಸಂಸತ್ ಸದಸ್ಯ ಆಗಿರುವಂಥ ಮನುಷ್ಯ ಆತ. ಆತನ ಹೇಳಿಕೆಯನ್ನು ಭಾಳ ಗಂಭೀರವಾಗಿ ನಾವು ಪರಿಗಣಿಸಬೇಕಾಗಿಲ್ಲ. ಯಾಕೆಂದರೆ ಕೆಲವೊಂದು ಸಲ ಬಾಯಿಗೆ ಬಂದ ಹಾಗೆ ಮಾತಾಡುವಂಥ ಜನ ಇರ್ತಾರೆ, ಅದನ್ನು ಭಾಳ ಗಂಭೀರವಾಗಿ ತಗೋಬಾರ್ದು. ಯಾರಿಗೆ ಈ ನಾಡಿನ ಹಾಗೆ ನೋಡಿದರೆ ಯದುವೀರಿಗೆ ಇದ್ರ ಬಗ್ಗೆ ಭಾಳ ದೊಡ್ಡ ಘಾಸಿ ಆಗಬೇಕಾಗಿತ್ತು. ರಾಜರು ತಮ್ಮ ಕುಟುಂಬದವರು, ತಮ್ಮ ಮನೆತನದವರು ನಡ್ಸ್ಕೊಂಡು ಹೋಗಬೇಕಾದಂಥ ಒಂದು ದೊಡ್ಡದಾದಂಥ ಉತ್ಸವದಲ್ಲಿ ಹಿಂದೂಗಳನ್ನು ಕಡೆಗಣಿಸಿ ಒಬ್ಬ ಬೇಗಂನನ್ನು ತಂದಲ್ಲಿ BanuMushtaq ಅನ್ನುವಂಥ ಹೆಣ್ಮಗಳನ್ನ ಕರ್ಕೊಂಬಂದು ಕೂಡಿಸ್ತಾ ಇದ್ದಾರೆ ಅಂದರೆ ಇದು ಚಾಮುಂಡಿ ಬೆಟ್ಟಕ್ಕೆ, ಚಾಮುಂಡಿಗೆ, ದಸರಾ ಉತ್ಸವಕ್ಕೆ ಅಪಚಾರ ಅಂತ ಆತನಿಗೆ ಅನಿಸ್ಬೇಕಾಗಿತ್ತು. ಆತ ಹೊರಗಡೆಯಿಂದ ಅಡಾಪ್ಟ್ ಆದಂಥ ಮನುಷ್ಯ, ದತ್ತವಾಗಿರೋದ್ರಿಂದ ಆತನಿಗೆ ಇದರ ಸೀರಿಯಸ್ನೆಸ್ಸು ಇರೋದಲ್ಲ, ಅದನ್ನು ಭಾಳ ಗಂಭೀರವಾಗಿ ಆತ ಪರಿಗಣಿಸೋದಿಲ್ಲ. ಆತನ ಹೇಳಿಕೆಯನ್ನು ಪೇಪರ್ನಲ್ಲಿ, ಮಾಧ್ಯಮದಲ್ಲಿ ಭಾಳ ದೊಡ್ಡದಾಗಿ ಬಿಂಬಿಸಲಾಗತ್ತೆ. ಆತ ಶಕ್ತಿಯೂ ಅಲ್ಲ, ವ್ಯಕ್ತಿಯೂ ಅಲ್ಲ, ಏನೂ ಅಲ್ಲ. ಮನಸ್ಸು ಮೈಸೂರು ಮನೆತನಕ್ಕೆ ಸಂಬಂಧಪಟ್ಟಾಗೆ ಈಗ ಬಂದು ಕೂತಿರ್ಬೋದು ಯುವರಾಜನಾಗಿ, ಆದರೆ ಯಾವ ಘಾಸಿ ಆಗಬೇಕಾಗಿತ್ತು ಆ ವ್ಯಕ್ತಿಗೆ, ಅದು ಯಾವುದೂ ಆಗಿಲ್ಲ ಅಂತ ನೋಡಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಈ ರೀತಿ ಮೈಸೂರಿನ ಸಂಸತ್ ಸದಸ್ಯ ಯದುವೀರ್ ಅವರು ಈ ರೀತಿ ಮಾತಾಡ್ತಾರಂತ ನನಗೆ ಅಚ್ಚರಿ ಆಗೋಯ್ತು. ಮೊಟ್ಟ ಮೊದಲು ವಿರೋಧಿಸಬೇಕಾದಂಥ ವ್ಯಕ್ತಿ ಆತ, ಆತನೇ ಪರವಾಗಿಲ್ಲ ಅಂತ ಹೇಳ್ತಾರೆ ಅಂದರೆ ಅವರು ನಮ್ಮ ಚಿಂತನೆಗೆ ಒಪ್ಪಿಕೊಳ್ಳುವುದಾದರೆ, ಚಿಂತನೆಗೆ ಒಪ್ಕೊಳ್ಳಿಕ್ಕೆ ಅವ್ರು ಯಾರ್ರೀ? ನಾವು ಯಾವುದೋ ಉರುಸಿಗೆ ಹೋಗಿ ನಾವು ಉರುಸು ಉದ್ಘಾಟನೆ ಹೋಗ್ತೀವನ್ರಿ, ಸಂದಲು ಉದ್ಘಾಟನೆ ಹೋಗ್ತೀವನ್ರಿ, ಇವ್ರು ಮಸೀದಿ ಕಾರ್ಯಕ್ರಮ ಉದ್ಘಾಟನೆ ಹೋಗ್ತೀವೇನ್ರಿ? ಹೋಗ್ಲಿ, ಇದೇ ಬಾನು ಮುಷ್ತಾಕ್ನ ಅವ್ರ ಮಸೀದಿ ಒಳಗಡೆ ಸೇರಿಸ್ತಾರೇನ್ರಿ? ಕೇಳ್ಕೊಂಬರ್ರಿ. ಇವ್ರು ಕನ್ನಡ ಯಾಕೆ ತಮ್ಮ ಮಕ್ಕಳನ್ನು ಕಳಿಸೋದಿಲ್ಲ ಅಂತ ಬಾನು ಮುಷ್ತಾಕ್ ಅದಕ್ಕೆ ಹೇಳಿಕೆಯನ್ನು ಕೊಟ್ಟರು. ಏನಂತ ಹೇಳ್ತಾರಂದ್ರೆ, ನೀವು ಅರಿಶಿನ ಕುಂಕುಮ ಹಳದಿ ಕೆಂಪು ಬಣ್ಣ ಮಾಡಿದ್ದಕ್ಕೆ, ನೀವು ಅಲ್ಲಿ ಭುವನೇಶ್ವರಿ ಅಂತ ಮೂರ್ತಿಯನ್ನು ತಂದಿಟ್ಟದ್ದಕ್ಕೆ ನಮ್ಮನ್ನು ಭಾಷೆಯಿಂದ ಹೊರಗಡೆ ಇಟ್ಟಿದ್ದೀರಿ ಅಂತ. ಅಂದರೆ ಇವ್ರು ಯಾರು ಕನ್ನಡ ಮಾತಾಡಲ್ಲ. ಇವತ್ತು ಮುಸಲ್ಮಾನರಿಗೆ ಯಾರಿಗೆ ಹೋಗಿ ಕೇಳಿ ನೀವು, ನಿಮ್ಮ ಭಾಷೆ ಯಾವುದು, ಮಾತೃಭಾಷೆ ಅಂತ ಕೇಳಿದ್ರೆ ಉರ್ದು ಅಂತ ಹೇಳ್ತಾರೆ ಅವರು. ಇವ್ರದ್ದು ಸ್ಪಷ್ಟವಾದಂಥ ಉರ್ದುನೂ ಅಲ್ಲ, ಅದು ಬೇರೆ ವಿಚಾರ, ಅದ್ರ ಬಗ್ಗೆ ಇನ್ನೊಂದ್ಸಲ ಯಾವಾಗಾರ ಚರ್ಚೆ ಮಾಡ್ತೀನಿ. ಅಂಥವರು ನಮ್ಮದು ಕನ್ನಡ ಭಾಷೆ ಅಲ್ಲ ಅಂತ ಹೇಳೋರು, ಇವ್ರಿಗೆ ಒಂದು ಪ್ರಶಸ್ತಿ ಯಾವುದೋ ಬೂಕರ್ ಪ್ರಶಸ್ತಿ ಬಂದ್ಬಿಟ್ಟಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತು ಅವರನ್ನು ನಮ್ಮ ಧಾರ್ಮಿಕ ಅಸ್ಮಿತೆ ಅನಿಸಿರುವಂಥ ಇಡೀ ನಾಡೇ ಹೆಮ್ಮೆ ಅಂತ ಬೀಗುವಂಥ ಒಂದು ಉತ್ಸವಕ್ಕೆ ಉದ್ಘಾಟನೆಗೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ನೀವು ಯಾವುದೋ ಸಾಹಿತ್ಯ ಸಮ್ಮೇಳನಕ್ಕೆ ಅವ್ರನ್ನ ಅಧ್ಯಕ್ಷೆಯನ್ನಾಗಿ ಮಾಡಿರಿ, ವಿಶ್ವ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮಾಡಿ, ಅಖಿಲ ಭಾರತ ವಿಶ್ವ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿ, ಸಾಹಿತಿಯಾಗಿ ಆಕೆಯನ್ನು ಗುರುತಿಸಿ, ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಚಾರ ಸಂಕಿರಣಗಳಲ್ಲಿ ಇಡೀ ವರ್ಷ ಕೂಡ ಯಾವುದೇ ಕಾರ್ಯಕ್ರಮ ನಡೆದ್ರು ಆಕೆಯ ಉದ್ಘಾಟಕಿ, ಆಕೆಯ ಅಧ್ಯಕ್ಷತೆ, ಆಕೆಯದೇ ಎಲ್ಲ ಪಾರುಪತ್ಯ ಅಂತ ಮಾಡಿ ನಮ್ಮದೇನು ಅಭ್ಯಂತರ ಇಲ್ಲ. ಇನ್ನು ವಾದ ಮಂಡನೆ ಮಾಡೋರು ಏನಂತ ವಾದ ಮಂಡನೆ ಮಾಡ್ತಾ ಇದ್ರಿ? ಮಿರ್ಜಾ ಇಸ್ಮಾಯಿಲ್ ಅವರು ಇರಲಿಲ್ವಾ? ಮಿರ್ಜಾ ಇಸ್ಮಾಯಿಲ್ ಅವರು ದಿವಾನರಾಗಿದ್ದರು, ಸಂಘಟನೆ ಮಾಡಬೇಕಾಗಿದ್ದು ಅವ್ರ ಕೆಲಸ ಆಗಿತ್ತು, ಏನು ರಾಜರು ಮಾಡೋಕ್ಕಾಗತ್ತಾ? ಮಾಡ್ತಾಯಿದ್ರು. ಅದರರ್ಥ ಮಿರ್ಜಾ ಇಸ್ಮಾಯಿಲ್ ಹೋಗಿ ಅಲ್ಲಿ ದೀಪ ಹಚ್ಚಿಟ್ಟು ಅವರೇನು ಉದ್ಘಾಟನೆ ಮಾಡ್ತಿದ್ರಾ? ಮಾಡ್ತಿರ್ಲಿಲ್ಲ ಅಲ್ವಾ? ನೀವು ಯಾರು ಈ ಭಾಷೆಯ ಬಗ್ಗೆ, ಯಾರಿಗೆ ಈ ದಸರೆಯ ಬಗ್ಗೆ ಗೌರವನೇ ಇಲ್ವೋ, ಯಾರು ಭುವನೇಶ್ವರಿ ದೇವಿಯ ಬಗ್ಗೆ ಗೌರವನೇ ಇಲ್ವೋ ಅವ್ರನ್ನ ಕರ್ಕೊಂಬಂದು ಉದ್ಘಾಟಿಕೆ ಮಾಡ್ಬೇಕಂತ ಅಗತ್ಯತೆ ಏನಿದೆ ಅಂತ ನಾ ಕೇಳೋದು. ಬೇರೆ ಯಾರೂ ಸಿಗಲೇ ಇಲ್ವಾ ನಿಮಗೆ? ಅವ್ರನ್ನೇ ಮಾಡಬೇಕು ಅನ್ನುವಂಥ ಮಾನದಂಡ ಏನು? ಯಾವ ಕಾರಣಕ್ಕೆ ಅವರೇ ಆಗಬೇಕು?
ಹೋಗಲಿ, ಅವ್ರು ಹೇಳಿಬಿಟ್ಟು ನಾನು ಹಿಂದೂ ಧರ್ಮದ ಬಗ್ಗೆ ನಂಗೆ ಅಪಾರವಾದ ಒಲವಿದೆ, ನಾನು ಚಾಮುಂಡಿ ದೇವಿಯ ಭಕ್ತೆ, ನನಗೆ ದೇವಸ್ಥಾನಕ್ಕೆ ಬರ್ಲಿಕ್ಕೆ ಭಾಳ ಇಷ್ಟ, ನಾನೇನೋ ಅಪ್ಪಿತಪ್ಪಿ ಮುಸಲ್ಮಾನ್ ಧರ್ಮದಲ್ಲಿ ಹುಟ್ಟಿರಬಹುದು, ಇಸ್ಲಾಂ ಧರ್ಮದಲ್ಲಿ, ನಾನು ಹಿಂದೂ ಧರ್ಮದನ್ನು ಒಪ್ಕೊಂಡಂಥ ಹೆಣ್ಮಗಳು ಅಂತ ಆಕೆ ಬಹಿರಂಗವಾಗಿ ಸಾರಿಬಿಡಲಿ, ಬಂದು ಉದ್ಘಾಟನೆ ಮಾಡಲಿ, ನಮ್ಮದೇನೋ ಅಭ್ಯಂತರ ಇಲ್ಲ. ಈ ದೇಶದಲ್ಲಿ ಧಾರ್ಮಿಕ ನಂಬಿಕೆಗೆ ಎಷ್ಟು ಮಹತ್ವ ಇದೆ ಅಂದರೆ, ಪುರಿಯ ಜಗನ್ನಾಥ ದೇವಾಲಯದಲ್ಲಿ ಈ ದೇಶದ ಪ್ರಧಾನಿಯಾಗಿದ್ದ IndiraGandhi ಅವ್ರನ್ನ ಒಳಗಡೆ ಬಿಡಲಿಲ್ಲ. ತೆಗೆದು ನೋಡ್ರಿ ಇತಿಹಾಸದ ಪುಟ. ಪಾರ್ಸಿ ನೀನು ಒಳಗೆ ಬರಕೂಡ್ದು, ನಮ್ಮ ಧಾರ್ಮಿಕ ನಂಬಿಕೆಗಳ ವಿರುದ್ಧ ಆಗತ್ತೆ ಅದು, ನೀನು ಒಳಗೆ ಬಿಡಲ್ಲ ಅಂದರು ಇಂದಿರಾ ಗಾಂಧಿಗೆ. ಆಲೋಚನೆ ಮಾಡಿ ಹೆಂಗಿದೆ ಅಂತ ವ್ಯವಸ್ಥೆ. ಬಿಡಿ, ಅಲ್ಲಿ ಬಿಡಿ. ನೇಪಾಳದಲ್ಲಿ ಪಶುಪತಿನಾಥ್ ದೇವಸ್ಥಾನ, ರಾಜೀವ್ ಗಾಂಧಿ ಸೋನಿಯಾ ಗಾಂಧಿನ ಕರ್ಕೊಂಡೋದ್ರು. ನೀವು ಬೇಕಾದ್ರೆ ಒಳಗಡೆ ಬನ್ನಿ, SoniaGandhi ಒಳಗೆ ಬರಕೂಡ್ದು ಅಂತ ಹೇಳಿದರು. ಅದು ಅಲ್ಲಿಯ ಕಟ್ಟಾ ಸಂಪ್ರದಾಯ. ನಾವು ಕೇರಳದ ದೇವಸ್ಥಾನಕ್ಕೆ ಹೋಗ್ತೀವಿ, ಗುರುವಾಯೂರು ಹೋಗ್ತೀವಿ, ಬೇರೆ ಕಡೆ ಹೋಗ್ತೀವಿ, ಎಲ್ಲೇ ಹೋಗ್ತೀವಿ ಅಂದ್ಕೊಳ್ಳಿ. ಹೋದ ಸಂದರ್ಭದಲ್ಲಿ ಶರ್ಟ್ ಬಿಚ್ಕೊಂಡು ಒಳಗೆ ಬಾ ಅಂತಾರೆ. ಏ ನಾನು ಬಿಚ್ಚೋದಿಲ್ಲ ಅಂದ್ಬಿಟ್ರೆ ಅಲ್ಲಿಯ ನಂಬಿಕೆ ಅದು, ಅಲ್ಲಿಯ ಸಂಪ್ರದಾಯ ಅದು, ಆ ಭಕ್ತಿಯ ರೀತಿ ಆ ರೀತಿ ಇರುತ್ತೆ. ನಾವು ಅದಕ್ಕೆ ಅನುಗುಣವಾಗಿ ನಾವಿರಬೇಕು. ಈಗ ದಸರಾಗೆ ಅದರದ್ದೇ ಆದಂಥ ಮಹತ್ವ ಇದೆ, ಅದರದ್ದೇ ಆದಂಥ ಶೈಲಿ ಇದೆ, ಅದರದ್ದೇ ಆದಂಥ ಸಂಪ್ರದಾಯಗಳಿದ್ದಾವೆ. ಅದನ್ನು ರೂಢಿಸಿಕೊಂಡಂಥ, ಅದನ್ನು ನಂಬಿದಂಥ, ಅದರ ಬಗ್ಗೆ ಅಪಾರವಾದಂಥ ಭಕ್ತಿ ಇರುವಂಥ ಯಾವುದೇ ವ್ಯಕ್ತಿ ನೀವು ಕರ್ಕೊಂಡು ಹೋಗಿ ಮಾಡ್ರಿ, ನಮ್ಮದೇನು ಅಭ್ಯಂತರ ಇರಲಿಲ್ಲ. ಯಾರು ಇದನ್ನು ವಿರೋಧಿಸ್ತಾರೋ, ಯಾರು ನೀವು ನಮ್ಮನ್ನು ಹೊರಗಡೆ ಇಟ್ಟಿದ್ದೀರಿ ಕೆಂಪು ಹಳದಿ ಬಣ್ಣ ಅಂಥೇಳಿ ನಮ್ಮ ಅರಿಶಿನ ಕುಂಕುಮದ ಬಗ್ಗೆ ವಿರೋಧವಾಗಿ ಭಾಷಣ ಮಾಡ್ತಾರೋ ಅಂಥವ್ರನ್ನ ಕರ್ಕೊಂಬಂದು ನೀವು ದಸರಾ ಉದ್ಘಾಟನೆ ಯಾಕೆ ಮಾಡಿಸ್ತೀರಿ? ಪಂಚಾಂಗ ತೆಗೆದು ನಕ್ಷತ್ರ ನೋಡ್ತೀರಿ, ತಿಥಿ ನೋಡ್ತೀರಿ, ಎಷ್ಟೊತ್ತಿಗೆ ಯಾವ ಗಳಿಗೆಯಲ್ಲಿ ಉತ್ಸವ ಶುರು ಆಗಬೇಕು ಅನ್ನೋದನ್ನು ಕೂಡ ಧಾರ್ಮಿಕವಾಗಿ ನೋಡ್ತೀರಿ. ಆದರೆ ಉತ್ಸವ ಶುರು ಮಾಡ್ಲಿಕ್ಕೆ ಉದ್ಘಾಟನೆಗೆ ಕರೀಲಿಕ್ಕೆ ಬಂದಾಗ ನಿಮ್ಗೆ ಇದ್ದಕ್ಕಿದ್ದ ಹಾಗೆ ಕೋಮು ಸೌಹಾರ್ದತೆ ನೆನಪಾಗ್ಬಿಡುತ್ತೆ, ಇದ್ದಕ್ಕಿದ್ದ ಹಾಗೆ ಸೂಡೋ ಸೆಕ್ಯುಲರಿಸಮ್ ಬಗ್ಗೆ ಮಾತಾಡ್ತೀರಿ, ಇದೊಂದು ಸಾಂಸ್ಕೃತಿಕ ಉತ್ಸವ ಅಂದ್ಬಿಡ್ತೀರಿ. ನಿಮ್ಮದು ಸಾಂಸ್ಕೃತಿಕ ಉತ್ಸವ ಆಗಿದ್ರೆ ಮಹಾರಾಜ ಗ್ರೌಂಡಲ್ಲಿ ಮಾಡ್ರಿ, ಚಾಮುಂಡಿ ಬೆಟ್ಟದ ಒಳಗಡೆ ಹೋಗಿ ಯಾಕೆ ಮಾಡ್ತೀರಿ? ನಂದಿ ಕಂಬ ಯಾಕ್ರಿ ಪೂಜೆ ಮಾಡಿಸ್ತೀರಿ? ಅಗತ್ಯನೇ ಇಲ್ವಲ್ಲ. ಮುಂದ್ಗಡೆ ಗೊರವರ ಕುಣಿತ ಎಲ್ಲ ಎಲ್ಲ ಯಾಕೆ ಇಡ್ತೀರಿ? ಏನು ಅಗತ್ಯ ಇದೆ? ಎಲ್ಲ ನಮ್ಮ ಧರ್ಮಕ್ಕೆ ಸಂಬಂಧಪಟ್ಟಂಥ ಲಲಿತ ಕಲೆಗಳು ತಾನೇ ಅವು, ಅವೆಲ್ಲ ಯಾಕೆ ಮಾಡ್ತೀರಿ? ಮಾಡಬೇಕಾದ ಅಗತ್ಯನೇ ಇಲ್ವಲ್ಲ. ಮುಹೂರ್ತ ಆಗುವವರೆಗೂ ಕಾಯ್ತೀರಿ, 9ನೇ ದಿವಸ ಮಾಡಬೇಕು, 10ನೇ ದಿವಸ ಮಾಡಬೇಕು ಅಂತ ಲೆಕ್ಕ ಮಾಡಿಸ್ತೀರಿ, ಪಂಚಾಂಗ ತೆಗೆಸ್ತೀರಿ, ಅವಾಗೆಲ್ಲ ನಿಮ್ಗೆ ಧಾರ್ಮಿಕ ಕಾರ್ಯಕ್ರಮ ಅಂತ ಅನ್ಸತ್ತೆ. ಆದರೆ ಉದ್ಘಾಟನೆಗೆ ಗೆಸ್ಟ್ ಕರೆಯುವಾಗ ಮಾತ್ರ, ಉದ್ಘಾಟಕಿಯನ್ನು ಕರೆಯುವಾಗ ನಿಮ್ಗೆ ಇದ್ದಕ್ಕಿದ್ದ ಹಾಗೆ ಮುಸಲ್ಮಾನರ ಪ್ರೇಮ ಉತ್ಪತ್ತಿ ಆಗಿಬಿಡುತ್ತೆ. ನಿಮಗೆ ಅವಿವೇಕತನದ ಪರಾಕಾಷ್ಠೆಯನ್ನು ನೀವು ಮಾಡ್ತೀರಿ.
ಇದಕ್ಕೆ ಯಾರಾದರೂ ಒಬ್ಬರು ಕೋರ್ಟ್ ಹೋಗಿ ಮೊದಲು ಇದಕ್ಕೆ ಸ್ಟೇ ತರಬೇಕು. ಯಾಕೆಂದರೆ ಚಾಮುಂಡಿ ಬೆಟ್ಟ ದೇವಸ್ಥಾನದ ಒಳಗಡೆ ಶುರುವಾಗುವಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ, ಹಿಂದೂ ಧರ್ಮದವರಿಗೆ ಬಹಳ ಮನಸ್ಸಿಗೆ ಘಾಸಿ ಆಗೋದ್ರಿಂದ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಇಂಥ ಒಬ್ಬ ಇತರೆ ಧರ್ಮದ ವ್ಯಕ್ತಿಯನ್ನು ಆಯ್ಕೆ ಮಾಡಿದ ಸರ್ಕಾರ ಇದಕ್ಕೆ ಆಸ್ಪದ ಕೊಡಬಾರ್ದು, ಇದಕ್ಕೆ ತಡೆಯಾಜ್ಞೆಯನ್ನು ತರಬೇಕು ಅಂತ ಯಾರಾದರೂ ಕೋರ್ಟ್ಗೆ ಹೋಗಿ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಹಾಕಬೇಕು. ಆವಾಗ ಇವ್ರಿಗೆ ಅರ್ಥ ಆಗತ್ತೆ. ನಾವು ಏನು ಮಾಡ್ತೀವಿ, ಅಯ್ಯೋ ಹೋಗಲಿ ಬಿಡು, ಏನೋ ಮಾಡಿದಾರಲ್ಲ, ಇರಲಿ ಬಿಡು ಹೋಗಲಿ ಅಂಥೇಳಿ ಬಿಟ್ಬಿಡ್ತೀವಲ್ಲ, ಹಾಗೆ ಬಿಟ್ಟಾಗ ತಲೆ ಮೇಲೆ ಮೆಣಸರಿಲಿಕ್ಕೆ ಶುರು ಮಾಡ್ತಾರೆ. ಅವಿವೇಕಿಗಳ ರಾಜ್ಯ ರೀ. ಅವಿವೇಕಿಗಳ ರಾಜ್ಯದಲ್ಲಿ ಈ ರೀತಿಯ ಉದ್ದಟತನ ಸ್ವಾಭಾವಿಕ. ಆದರೆ ಕೊನೆ ಆಗೋದು ಹೇಗೆ? ಇವತ್ತೇ ಹೇಳ್ತೇನೆ ಕೇಳಿ. ಕಬರಸ್ಥಾನದಲ್ಲಿ ಕಾಂಗ್ರೆಸ್ಸಿನ ಗೋರಿ 2028ರ ಚುನಾವಣೆಯಲ್ಲಿ ಇರುತ್ತೆ, ಕಾದು ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.